Welcome to Ashika Kantharaj YouTube channel. ಎಲ್ರಿಗೂ ನಮಸ್ತೆ. ಸೊ ಇವತ್ತು ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿದ್ದೀರಾ, ಸೊ ಈ ವಿಡಿಯೋನ ನೀವು ನೋಡ್ತಾ ಇದ್ದೀರಾ ಅಂದರೆ ನಿಮಗೆ ಎಷ್ಟು ಜಾಬಿನ ಅವಶ್ಯಕತೆ ಇದೆ ಅನ್ನೋದು ನನಗೆ ತಿಳಿತಾ ಇದೆ. ಸೊ ನೀವು ಮನೇಲೇ ಕುತ್ಕೊಂಡು ನಿಮಗೆ ಫ್ರೀ ಆಗಿರುವಂತಹ ಟೂ ಟು ತ್ರೀ ಅವರ್ಸ್ನಲ್ಲಿ ಕುತ್ಕೊಂಡು ಹೇಗೆ ಅರ್ನ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಮಾಹಿತಿನ ಕೊಡ್ತೀನಿ. ಸೊ ನಿಮ್ಮ ಹಾಗೆ ಸಾಕಷ್ಟು ಜನ ಈ ಒಂದು ಆಪರ್ಚುನಿಟಿನ ಯುಟಿಲೈಸ್ ಮಾಡಿಕೊಂಡು ಲಕ್ಷಾಂತರ ರೂಪಾಯಿನ ಸಂಪಾದನೆ ಮಾಡ್ತಾ ಇರೋದು ಎಕ್ಸಾಂಪಲ್ಸ್ ಈ ಕಂಪನಿನಲ್ಲಿ ತುಂಬ ಇದೆ. ಸೊ ಈ ಕಂಪನಿ ಏನು, ಈ ಕಂಪನಿ ಮೋಟಿವ್ ಏನು, ಈ ಕಂಪನಿನಲ್ಲಿ ಹೇಗೆ ಅರ್ನ್ ಮಾಡೋದು, ಇದ್ರ ಎಲ್ಲನೂ ನಾನು ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಸೊ ಎಲ್ಲೂ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೀವು ಕಂಪ್ಲೀಟಾಗಿ ನೋಡಿ, ಆಗ ಮಾತ್ರ ನಿಮಗೆ ಈ ವಿಡಿಯೋ ಅರ್ಥ ಆಗುತ್ತೆ. ಸೊ ಹಾಗಾದರೆ ಈ ಕಂಪನಿ ಯಾವುದಪ್ಪ ಅಂತಂದರೆ ಬಿಸ್ ಗುರುಕುಲ್ ಅಂತ. ಸೊ ಬಿಸ್ ಗುರುಕುಲ್ ಅನ್ನೋ ಕಂಪನಿನಲ್ಲಿ ನಾನು ಕೂಡ ರಿಜಿಸ್ಟರ್ ಆಗಿ, ಸೊ ನಾನು ಕೂಡ ಎನ್ರೋಲ್ ಆಗಿ ನಾನೀಗ ನನ್ನ ಒಂದು ಫ್ರೀ ಟೈಮಲ್ಲಿ ವರ್ಕ್ ಮಾಡಿ ಅರ್ನ್ ಮಾಡ್ತಾ ಇದ್ದೀನಿ. ಸೊ ನನಗೂ ಕೂಡ six months plus old baby ಇದ್ದಾನೆ. ಸೊ ಅವನ್ನ ಇಟ್ಕೊಂಡು ನಾನು ಕೂಡ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಅರ್ನಿಂಗ್ಸ್ನ ಮಾಡ್ತಾ ಇದ್ದೀನಿ. ಈ ಒಂದು company two thousand thirteen act incorporation ರಿಜಿಸ್ಟ್ರೇಷನಲ್ಲಿ ಅಂಡರಲ್ಲಿನೇ ಆಗಿ ಬಂದಿರುತ್ತೆ. ಸೊ ಸರ್ಟಿಫಿಕೇಷನ್ ಕೂಡ ನಾನು ಇಲ್ಲಿ ಹಾಕಿದ್ದೀನಿ, ನೀವು ಬೇಕಾದರೆ ವೆರಿಫಿಕೇಷನ್ ಮಾಡ್ಬೋದು. ಮತ್ತು ನಾವು ಈ ಕಂಪನಿನಲ್ಲಿ ಏನು ಅರ್ನಿಂಗ್ಸ್ ಮಾಡ್ತೀವಲ್ಲ ಅದು ಕೂಡ ನಮಗೆ ಟ್ಯಾಕ್ಸ್ ಡಿಡಕ್ಷನ್ ಆಗಿಯೇ ಬರುತ್ತೆ. ಸೊ ಹಾಗಾದರೆ ನಿಮಗೆ ಗೊತ್ತಾಗುತ್ತೆ ಈ ಕಂಪನಿ ಎಷ್ಟು ಜೆನ್ಯೂನ್ ಆಗಿದೆ ಅಂತ. ಹಾಗಿದ್ರೆ ಈ ಕಂಪನಿ ಮೋಟಿವ್ ಏನು ಅಂತಂದರೆ, ಸೊ ಮಹಾಮಾರಿ ಅನ್ನೋ ಕೋವಿಡ್ ಬಂದಾಗ ತುಂಬ ಜನ ಅವ್ರ ಬಿಸ್ನೆಸ್ ಆಗಿರ್ಬೋದು, ಅವ್ರ ಕೆಲಸ ಆಗಿರ್ಬೋದು, ಅಥವಾ ಅವ್ರ ಮನೆ ಮನೆಗಳಾಗಿರ್ಬೋದು ಎಲ್ಲನೂ ಕಳ್ಕೊಂಡಿದ್ದಾರೆ. ಕೆಲವೊಬ್ರಂತೂ ತಮ್ಮ ಜೀವನನೇ ಕಳ್ಕೊಂಡಿದ್ದಾರೆ. ಸೊ ಅಂಥವರಿಗೆ ಎಲ್ಲನೂ ಹೆಲ್ಪ್ ಆಗಲಿ, ಸೊ ಅವರಿಗೂ ಕೂಡ ಈ ಒಂದು ಆಪರ್ಚುನಿಟಿ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಕಂಪನಿ ಮೇನ್ ಮೋಟಿವ್ ಆಗಿರುತ್ತೆ. ಈ ಕೋವಿಡ್ ಆದಮೇಲೆ ಎಲ್ಲ ಕಂಪನೀಸ್ಗಳಲ್ಲಿ ಜಾಬ್ಗಳು ಅಪ್ಡೇಟ್ ಆಗೋಗಿದೆ, ಅಂದರೆ ಎಲ್ಲ ಡಿಜಿಟಲಿ ವರ್ಷನಲ್ಲೇ ನೋಡ್ತಾ ಇದ್ದಾರೆ. ಸೊ ಯಾವುದೇ ಒಂದು ಎಂಪ್ಲಾಯಿನ ನಾವು ಅಪಾಯಿಂಟ್ ಮಾಡ್ಕೋಬೇಕಂದ್ರೆ ಅವರಲ್ಲಿ ಎಷ್ಟು ಸ್ಕಿಲ್ಸ್ ಇದೆ, ಎಷ್ಟು ನಾಲೆಜ್ ಇದೆ, ಎಷ್ಟು ಅವ್ರು ಅಪ್ಗ್ರೇಡ್ ಆಗಿದ್ದಾರೆ ಅನ್ನೋದು ವರ್ಷನ್ ಮೇಲೆ ಅವರು ನಮ್ಮನ್ನು ಇವಾಗ ಜಾಯಿನ್ ಮಾಡ್ಕೊತಾ ಇದ್ದಾರೆ. ಸೊ ಹಾಗಾದರೆ ಆ ಸ್ಕಿಲ್ ಮತ್ತು ಆ ನಾಲೆಜ್ ಯಾರು ಕೊಡ್ತಾರೆ? ಸೊ ನಾವು ಓದಿರೋ ಬೇಸ್ ಮೇಲೆ ನಾವು ಹೋದಾಗ ಅವ್ರು ನಮಗೂ ಮೇಲೆ ಇರುವಂಥ ಅಪ್ಗ್ರೇಡ್ ವರ್ಷನ್ಸ್ನ ಮಾತ್ರ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಸೊ ನಮಗೆ ಸರಿಯಾದ ಸ್ಕಿಲ್ ಮತ್ತು ನಾಲೆಜ್ ಇಲ್ಲದೆ ಇರೋ ಕಾರಣ ತುಂಬ ಜನ ಅನ್ಎಂಪ್ಲಾಯ್ ಆಗಿದ್ದಾರೆ. ಮತ್ತು ಎಷ್ಟೋ ಜನ ಸ್ಟೂಡೆಂಟ್ಸು ಎಷ್ಟೇ ಆ ಜಾಬ್ನ ಹುಡುಕಿದ್ರು ಕೂಡ ಅವರಿಗೆ ಜಾಬು ಸಿಗ್ತಾ ಇಲ್ಲ. ಮತ್ತು ಹಾಗೆ ಮನೇಲೇ ಕುತ್ಕೊಂಡು ಹೌಸ್ ವೈಫ್ಗಳಾಗಿರೋರು ತಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು, ನಾನು ಏನೋ ಒಂದು ಅರ್ನಿಂಗ್ಸ್ ಮಾಡಬೇಕು ಅಂತ ತುಂಬ ಕಡೆ ಪ್ಲ್ಯಾಟ್ಫಾರ್ಮಲ್ಲಿ ಹುಡುಕ್ತಾ ಇದ್ದಾರೆ. ಸೊ ಅವ್ರು ಯಾರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಜಾಬ್ ಸಿಗದೇ ಇರೋ ಕಾರಣ ಸೊ ಈ ಒಂದು ಆಪರ್ಚುನಿಟಿಯನ್ನು ನಮ್ಮ ಬಿಸ್ಗುರುಕುಲ್ ತಂದಿದೆ.
ಈ ಒಂದು ಕಂಪನಿನಲ್ಲಿ ನಾವು ಎನ್ರೋಲ್ಮೆಂಟ್ ಆದಮೇಲೆ ಅವ್ರು ನಮಗೆ ಸ್ಕಿಲ್ ಮತ್ತು ನಾಲೆಜ್ನ ಟ್ರೈನಿಂಗ್ ಮಾಡ್ತಾ, ಸೊ ನಮಗೆ ಜಾಬ್ ಆಪರ್ಚುನಿಟಿನಿ ಕೂಡ ಅವರೇ ಕೂಡ ರೆಫರ್ ಮಾಡ್ತಾರೆ. ಸೊ ಹಾಗೆ ಈ ಒಂದು ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡಿಕೊಂಡು ಮೂರು ಲಕ್ಷಕ್ಕೂ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಇದ್ರಲ್ಲಿ ಆಲ್ರೆಡಿ ವರ್ಕ್ನ ಮಾಡ್ತಾ ಇದ್ದಾರೆ, ಅರ್ನಿಂಗ್ಸ್ ಕೂಡ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಪ್ಲ್ಯಾಟ್ಫಾರ್ಮ್ ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂದರೆ ಮೇಯ್ನ್ ಆಗಿ ಹೌಸ್ ವೈಫ್ಗಳಿಗೆ, ಸ್ಟೂಡೆಂಟ್ಸ್ಗಳಿಗೆ, ಮತ್ತು ಯಾರು ನಮ್ಮ ಅರ್ನಿಂಗ್ ಸಾಲ್ತಾ ಇಲ್ಲ, ನನಗೆ ಇನ್ನೂ ಅಡಿಷ್ನಲ್ ಇನ್ಕಮ್ ಬರಬೇಕು ಅಂತ ಅನ್ನೋರಿಗೆ, ಮತ್ತು ಪಾರ್ಟ್ ಟೈಮಲ್ಲಿ ಯಾರಾದರೂ ಜಾಬ್ ಹುಡುಕ್ತಾ ಇರೋರಿಗೆ, ಮತ್ತು ನನಗೆ ವಯಸ್ಸಾಗಿದೆ, ನನಗೆ ಇನ್ಯಾವ ಕೆಲಸ ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಅವ್ರನ್ನ ಅವರೇ ಡಿಮೋಟಿವೇಟ್ ಮಾಡ್ಕೊಳೋದಲ್ಲದೆ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಸ್ಕಿಲ್ ಮತ್ತು ನಾಲೆಜ್ನ ಕಲಿತು ನಾನು ಏನೋ ಒಂದು ಅರ್ನಿಂಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಎಲ್ರಿಗೂ ಸಹ ಈ ಒಂದು ಪ್ಲ್ಯಾಟ್ಫಾರ್ಮ್ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ ಮತ್ತು ವರ್ತ್ಫುಲ್ ಆಗಿರುತ್ತೆ. ಹಾಗೆ ಯಾರೆಲ್ಲ ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ, ಬಿಸ್ನೆಸ್ಸಲ್ಲಿ ನಮಗೆ ಸ್ಕಿಲ್ ಗೊತ್ತಿಲ್ಲ, ನಾಲೆಜ್ ಗೊತ್ತಿಲ್ಲ, ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಇದರಲ್ಲಿ ನಿಮಗೆಲ್ಲನೂ ಟೀಚ್ ಮಾಡ್ತಾರೆ. ಸೊ ಯಾರೆಲ್ಲ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರೋ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಸೊ ಮತ್ತೆ ನಾವು ಕನ್ನಡ ಮೀಡಿಯಮಲ್ಲಿ ಓದಿದ್ದೀವಿ, ಸೊ ನಮಗೆ ಕನ್ನಡ ಮಾತ್ರ ಬರುತ್ತೆ, ಸೊ ಇಂಗ್ಲೀಷ್ ಬರೋದಿಲ್ಲ, ನಮಗೆ ಎಲ್ಲೂ ಜಾಬ್ ಸಿಗಲ್ಲ ಅಂತ ಅನ್ಕೊಂಡಿರ್ತೀರಲ್ಲ, ಅಂಥವರಿಗೂ ಕೂಡ ಈ ಪ್ಲ್ಯಾಟ್ಫಾರ್ಮಲ್ಲಿ ನಿಮಗೆ ಜಾಬ್ ಆಪರ್ಚುನಿಟಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಸೊ ಇಲ್ಲಿ ತನಕ ನಾವು ಬಂದಿದ್ದೀವಿ ಅಂತಂದ್ರೆ ಇಂಡಿಪೆಂಡೆಂಟ್ ಆಗಿರಬೇಕು, ಸೊ ನಾವು ಕೂಡ ನಾಲ್ಕು ಕಾಸು ಸಂಪಾದನೆ ಮಾಡಬೇಕು ಅನ್ನೋ ಉದ್ದೇಶದಿಂದಾನೇ ಬಂದಿರ್ತೀವಿ. ಸೊ ಹಾಗಾದ್ರೆ ಈ ಕಂಪನಿ ನಮಗೆ ಯಾವ ಥರ ಸಪೋರ್ಟ್ ಮಾಡುತ್ತೆ, ಹೇಗೆ ಇದು ಮಾಡುತ್ತೆ ಅಂತಂದ್ರೆ, ಸೊ ಕಂಪನಿ ನಮಗೆ six type of entrepreneur bundles, book bundles ಅಂತ ಮಾಡಿರ್ತಾರೆ. ಸೊ ಇದರಲ್ಲಿ ನಿಮಗೆ ಮೊದಲನೇದು ಬಿಸ್ನೆಸ್ ಮಾಸ್ಟ್ರಿ ಅಂತ. ಸೊ ಕಂಪನಿಯ ಆಕ್ಚುಯಲ್ ಪ್ರೈಸ್ ಬಂದು ಇದು ಮೂವತ್ತು ಸಾವಿರ ಇದೆ. ಆದ್ರೆ ನೀವು ನನ್ನ ಒಂದು ರೆಫರಲ್ ಕೋಡಲ್ಲಿ ಪರ್ಚೇಸ್ ಮಾಡೋದಾದ್ರೆ ನಿಮ್ಗೆ ಇದು ಕೇವಲ ಇಪ್ಪತ್ತೊಂದು ಸಾವಿರಕ್ಕೆ ಬರುತ್ತೆ. ಸೊ ಇದರಲ್ಲಿ ನಿಮಗೆ ತರ್ಟಿ ಒನ್ ಪ್ಲಸ್ ಕೋರ್ಸ್ ನಿಮಗೆ ಸಿಗುತ್ತೆ. ಸೊ ಈ ಒಂದು ಬಂಡಲ್ನ ನೀವು ತಗೊಂಡ್ರೆ ಸೊ ನಿಮಗೆ ಫಿನಾನ್ಸ್ ಮಾಸ್ಟ್ರಿ ಮತ್ತೆ ಟ್ರಾಫಿಕ್ ಮಾಸ್ಟ್ರಿ, ಬ್ರ್ಯಾಂಡಿಂಗ್ ಮಾಸ್ಟ್ರಿ ಮತ್ತೆ ಇನ್ಫ್ಲೂಯೆನ್ಸ್ ಮಾಸ್ಟ್ರಿ ಮತ್ತೆ ಮಾರ್ಕೆಟಿಂಗ್ ಮಾಸ್ಟ್ರಿ ಅನ್ನೋ ಫೈವ್ ಬುಕ್ಸ್ ಆಫ್ ಬಂಡಲ್ಸ್ ನಿಮಗೆ ಫ್ರೀ ಆಗಿ ಸಿಗುತ್ತೆ. ಸೊ ಎರಡನೇದಾಗಿ ನಿಮಗೆ ಇಲ್ಲಿ ಫಿನಾನ್ಸ್ ಮಾಸ್ಟ್ರಿ ಅಂತ ಬರುತ್ತೆ. ಸೊ ಇದರ ಒಂದು ಕಂಪನಿ ಪ್ರೈಸ್ ಬಂದು ನಿಮಗೆ ಇಪ್ಪತ್ತು ಸಾವಿರ ಬರುತ್ತೆ. ಆದರೆ ನೀವು ನನ್ನ ರೆಫರಲ್ ಕೋಡ್ ಯೂಸ್ ಮಾಡೋದ್ರಿಂದ ಸೊ ನಿಮಗೆ ಕೇವಲ ಇದು ಫೋರ್ಟೀನ್ ತೌಸಂಡ್ ತ್ರಿಬಲ್ ನೈನ್ಗೆ ಸಿಗುತ್ತೆ. ಸೊ ಈ ಒಂದು ಕೋರ್ಸ್ನ ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಮಾರ್ಕೆಟ್ ಮಾಸ್ಟ್ರಿ, ಹಾಗೆ ಬ್ರ್ಯಾಂಡಿಂಗ್ ಮಾಸ್ಟ್ರಿ ಮತ್ತು ಟ್ರಾಫಿಕ್ ಮಾಸ್ಟ್ರಿ ಮತ್ತು ಇನ್ಫ್ಲೂಯೆನ್ಸ್ ಮಾಸ್ಟ್ರಿ ಅನ್ನೋ ಕೋರ್ಸ್ ಕೂಡ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಅಂದರೆ ನಿಮಗೆ ಈ ಒಂದು ಕೋರ್ಸ್ನ ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಟೋಟಲ್ ಆಗಿ thirty courses types of skills ನೀವು ಇದರಲ್ಲಿ ಲರ್ನ್ ಮಾ ಲರ್ನ್ ಮಾಡ್ತೀರಾ. ಮೂರನೇದಾಗಿ ನಿಮಗೆ ಇಲ್ಲಿ ಇನ್ಫ್ಲೂಯೆನ್ಸ್ ಮಾಸ್ಟ್ರಿ ಅಂತ, ಇದು ಕಂಪನಿ ಆಕ್ಚುಯಲ್ ಪ್ರೈಸ್ ಬಂದು ಹದಿನೈದು ಸಾವಿರ ಇದೆ. ಆದರೆ ನೀವು ನನ್ನ ರೆಫರಲ್ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡೋದಾದ್ರೆ ನಿಮಗೆ ಟೆನ್ ತೌಸಂಡ್ ತ್ರಿಬಲ್ ನೈನ್ಗೆ ಸಿಗುತ್ತೆ. ಸೊ ಈ ಒಂದು ಕೋರ್ಸ್ನ ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ market mastery plus branding mastery plus traffic mastery ಅನ್ನೋ ಕೋರ್ಸ್ ಕೂಡ ನಿಮಗೆ ಫ್ರೀ ಆಗಿ ಸಿಗುತ್ತೆ. ಸೊ ಟೋಟಲ್ ಆಗಿ ನೀವು ಈ ಒಂದು ಪರ್ಚೇಸ್ನ ಈ ಒಂದು ಬಂಡಲ್ ಪರ್ಚೇಸ್ನ ಮಾಡಿದಾಗ ನಿಮಗೆ ಟೋಟಲ್ ಆಗಿ twenty six type of course ನಿಮಗೆ ಇದರಲ್ಲಿ ಅವೈಲಬಲ್ ಇದೆ.
ನಾಲ್ಕನೇದಾಗಿ ಇದು ನಿಮಗೆ ಟ್ರಾಫಿಕ್ ಮಾಸ್ಟ್ರಿ ಕೋರ್ಸ್ ಅಂತ. ಇದ್ರದ್ದು ಆ್ಯಕ್ಚುಯಲ್ ಪ್ರೈಸ್ ಬಂದು ನಿಮಗೆ ಒಂಬತ್ತು ಸಾವಿರ ಇದೆ. ಆದರೆ ನನ್ನ ಒಂದು ರೆಫರಲ್ ಕೋಡಲ್ಲಿ ನೀವು ಪರ್ಚೇಸ್ ಮಾಡೋದಾದರೆ ಫೈವ್ ತ್ರಿಬಲ್ ನೈನ್ಗೆ ನಿಮಗೆ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನ ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ marketing mastery plus branding mastery ಕೂಡ ನಿಮಗೆ ಫ್ರೀಯಾಗಿ ಕೋರ್ಸ್ ಸಿಗ್ತಾ ಇದೆ. ಅಂದರೆ ಟೋಟಲ್ ಆಗಿ ನಿಮಗೆ ಹತ್ತೊಂಬತ್ತು ಕೋರ್ಸ್ಗಳು ಟೈಪ್ ಆಫ್ ಸ್ಕಿಲ್ಸ್ ನಿಮಗೆ ಇದರಲ್ಲಿ ಸಿಗ್ತಾ ಇದೆ. ಐದನೇದಾಗಿ ಬ್ರ್ಯಾಂಡಿಂಗ್ ಮಾಸ್ಟ್ರಿ ಅಂತ. ಇದರ ಒಂದು ಆಕ್ಚುಯಲ್ ಪ್ರೈಸ್ ಬಂದು ನಿಮಗೆ ಐದು ಸಾವಿರ ಇದೆ. ಆದರೆ ನನ್ನ ಒಂದು ರೆಫರಲ್ ಕೋಡ್ನ ಯೂಸ್ ಮಾಡೋದ್ರಿಂದ ನಿಮಗೆ ತ್ರೀ ತ್ರಿಬಲ್ ನೈನ್ಗೆ ನಿಮಗೆ ಈ ಒಂದು ಕೋರ್ಸ್ ಸಿಗ್ತಾ ಇದೆ. ಸೊ ಹಾಗೆ ಇದರಲ್ಲಿ ನೀವು ಪರ್ಚೇಸ್ ಮಾಡೋದ್ರಿಂದ ಮಾರ್ಕೆಟಿಂಗ್ ಮಾಸ್ಟ್ರಿ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಅಂದರೆ ಟೋಟಲ್ ಆಗಿ ನೀವು ಇದರಲ್ಲಿ ಒಂಬತ್ತು ಕೋರ್ಸ್ಗಳನ್ನು ನೀವು ಪಡಿಬೋದು. ಸೊ ಆರನೇದಾಗಿ ಮಾರ್ಕೆಟಿಂಗ್ ಮಾಸ್ಟ್ರಿ ಅಂತ. ಇದರಲ್ಲಿ ನಿಮಗೆ ಒಂದು ಕೋರ್ಸ್ ಅವೈಲೇಬಲ್ ಇರುತ್ತೆ. ಇಷ್ಟು ನಿಮ್ಮ ಕೋರ್ಸ್ನ ಡೀಟೇಲ್ಸ್ ಆಗಿರುತ್ತೆ. ಈ ಕೋರ್ಸಲ್ಲಿ ನಾನು ಹೇಳಿದ್ನಲ್ವಾ ನಿಮಗೆ ತರ್ಟಿ ಒನ್ನು ಮತ್ತು twenty six course, nineteen courses ಅಂತ. ಸೊ ಅದು ಯಾವುದೇದು ಅಂತ ಇನ್ ಡೀಟೇಲ್ ಆಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಸೊ ಇವಾಗ ಬಂದು ಇದಿಷ್ಟು ಕೋರ್ಸ್ನ ಪ್ರೈಸು ಮತ್ತು ಅದ್ರದ್ದು ಡೀಟೇಲ್ಸ್. ಓಕೆ, ಈ ಒಂದು ಬುಕ್ನ ನಾವು ಬಂಡಲ್ಸ್ ನಾವು ಪರ್ಚೇಸ್ ಮಾಡಿದಾಗ ಏನು ಯೂಸ್ ಆಗುತ್ತೆ ಅಂದರೆ, ಇದರಲ್ಲಿ ನಮಗೆ ಸ್ಕಿಲ್ಸ್ ಅನ್ನೋದಿರುತ್ತೆ. ಸ್ಕಿಲ್ಸ್ ಅನ್ನೋದನ್ನೆಲ್ಲನೂ ನಮಗೆ ಕಂಪನಿ ಕಡೆಯಿಂದನೇ ಫ್ರೀಯಾಗಿ ಟ್ರೈನಿಂಗ್ಸ್ ಎಲ್ಲನೂ ಕೊಡ್ತಾರೆ. ಅವರೇ ನಿಮಗೆ ಟ್ರೈನಿಂಗ್ ಕೊಟ್ಟು, ಸೊ ಅವರೇ ನಿಮಗೆ ರೆಕಾರ್ಡೆಡ್ ವೀಡಿಯೋಸ್ನ ಕೂಡ ನಿಮಗೆ ಕೊಡ್ತಾರೆ. ಸೊ ನೀವು ಅದನ್ನು ಎಲ್ಲಿ ಯಾವಾಗ ಬೇಕಾದರೂ ಕುತ್ಕೊಂಡು ಕಲಿಬೋದು. ಸೊ ಹಾಗೆ ನೀವು ಅದನ್ನಲ್ಲಿರುವಂಥ ಸ್ಕಿಲ್ಲು ಮತ್ತು ನಾಲೆಜ್ನೆಲ್ಲ ಕಲಿತು, ಸೊ ನೀವು ಅಲ್ಲೇ ಇರುವಂಥ ಕೆರಿಯರ್ನ ಆಪರ್ಚುನಿಟಿ ಕೂಡ ನೀವು ಗ್ರ್ಯಾಬ್ ಮಾಡ್ಬೋದು. ಅಲ್ಲೇ ಕೂಡ ಜಾಬ್ ಇರುತ್ತೆ. ಸೊ ಅಲ್ಲಿ ಕೂಡ ನೀವು ಅಪ್ಲೈ ಮಾಡಿ ನೀವು ಅದನ್ನು ಕೂಡ ಗ್ರ್ಯಾಬ್ ಮಾಡಿ ಇದು ಮಾಡ್ಬೋದು. ಸೊ ಇದನ್ನ ನಾವು ಫ್ರೀಲ್ಯಾನ್ಸಿಂಗ್ ಅಂತ ಕರಿತೀವಿ, ಓಕೆನಾ? ಈ ಒಂದು ಕಂಪನಿಯಲ್ಲಿ ಅಫಿಲಿಯೇಟಿಂಗ್ ಕೂಡ ಇದೆ. ಸೊ ಅಫಿಲಿಯೇಟಿಂಗ್ ಅಂದ್ರೆ ಒಬ್ರಿಗೆ ರೆಫರ್ ಮಾಡುವಂಥದ್ದು. ಸೊ ಬೇರೆ ಒಂದು ಕಂಪನಿನಲ್ಲಿ ಅಫಿಲಿಯೇಟಿಂಗ್ ಅಲ್ಲಿ ಕಮಿಷನ್ ಅನ್ನೋದು ಬರೀ ಎರಡು ಪರ್ಸೆಂಟು, ಐದು ಪರ್ಸೆಂಟು, ಏಳು ಪರ್ಸೆಂಟು ಈ ಥರ ಇರುತ್ತೆ. ಬಟ್ ಆದರೆ ಇಲ್ಲಿ ಬಿಸ್ಗುರುಕುಲಲ್ಲಿ hundred percent fifty to seventy percent of commission ನಿಮಗೆ ಇಲ್ಲಿ ಸಿಗುತ್ತೆ. ಓಕೆ, ಕಮಿಷನ್ ಯಾವ ಥರ ಸಿಗುತ್ತೆ ಅಂದರೆ, ಫಿನಾನ್ಸ್ ಮಾಸ್ಟರ್ ಪ್ರೈಸು ನಿಮಗೆ ಹದಿನೈದು ಸಾವಿರ ಇರೋದು ನಿಮಗೆ ಕಮಿಷನ್ ಬಂದು ಹತ್ತು ಸಾವಿರವರೆಗೂ ಬರುತ್ತೆ. ಸೊ ಹಾಗೆ ನಿಮಗೆ ಇನ್ಫ್ಲೂಯೆನ್ಸ್ ಮಾಸ್ಟರ್ ನಿಮಗೆ ಹನ್ನೊಂದು ಸಾವಿರ ಇರೋದು, ಸೊ ನಿಮಗೆ ಅದರಲ್ಲಿ ಕಮಿಷನ್ ನಿಮಗೆ ಏಳು ಸಾವಿರವರೆಗೂ ಬರುತ್ತೆ. ಸೊ ಹಾಗೆ ಟ್ರಾಫಿಕ್ ಮಾಸ್ಟ್ರಿ ಇರೋದು ಆರು ಸಾವಿರ ಇರೋಂಥದ್ದು ನಿಮಗೆ ನಾಲ್ಕು ಸಾವಿರ ಕಮಿಷನ್ ಬರುತ್ತೆ. ಹಾಗೆ ಬ್ರ್ಯಾಂಡಿಂಗ್ ಮಾಸ್ಟ್ರಿದು ನಿಮಗೆ ಮೂರು ಸುವ ಮೂರುವರೆ ಸಾವಿರ ಇರೋದು ನಿಮಗೆ ಎರಡು ಸಾವಿರವರೆಗೂ ಕಮಿಷನ್ ಬರುತ್ತೆ. ಸೊ ಇನ್ನು ಡೀಪ್ ತ ಡಿ ಇನ್ನು ನಿಮಗೆ ಸ್ಟ್ರಕ್ಚರ್ ಬಗ್ಗೆ ಇನ್ನ ಡೀಪ್ ಆಗಿ ಗೊತ್ತಾಗಬೇಕು ಅಂತಂದ್ರೆ, ಒಂದ್ಸತಿ ನೀವು ಎನ್ರೋಲ್ಮೆಂಟ್ ಆದಮೇಲೆ ನನ್ನ ಒಂದು ಕನ್ನಡ ಮೆಂಟರ್ಶಿಪ್ ಕ್ಲಾಸ್ನಲ್ಲಿ ನಿಮಗೆ ಇನ್ ಡೀಟೇಲ್ ಆಗಿ ನಾನು ಹೇಳ್ಕೊಂಡು ಕೊಡ್ತೀನಿ. ಸೊ ಇದು ಯಾವುದೇ ರೀತಿಯಾದಂಥ ಚೈನ್ ಲಿಂಕ್ ಜಾಬ್ ಅಲ್ಲ. ಸೊ ಇದರಲ್ಲಿ ಬಂದು ಅಫಿಲಿಯೇಟಿಂಗ್ ಮತ್ತು ಫ್ರೀಲ್ಯಾನ್ಸಿಂಗ್ ಅಂತ ಎರಡೂ ಇರುತ್ತೆ. ಸೊ ನೀವು ಅಫಿಲಿಯೇಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಫ್ರೀಲ್ಯಾನ್ಸಿಂಗಲ್ಲಿ ನಿಮ್ಮ ಸ್ಕಿಲ್ನ ಕಲಿತು ನೀವು ನಿಮ್ಮ ಪಾರ್ಟಿಗೆ ಜಾಬ್ನ ಕೂಡ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನಾನು ಅಫಿಲಿಯೇಟ್ ಕೂಡ ಮಾಡ್ತೀನಿ ಅನ್ನೋರು ಅಫಿಲಿಯೇಟ್ ಸಹ ಮಾಡ್ಬೋದು. ಅಲ್ಲಿ ಕಂಪನಿ ಕಡೆಯಿಂದನೇ ನಿಮಗೆ ಕಾಪಿ ರೈಟಿಂಗ್ ಮತ್ತು ಕಂಟೆಂಟ್ ರೈಟಿಂಗ್ ಎಲ್ಲನೂ ಅವ್ರು ಹೇಳ್ಕೊಡ್ತಾರೆ. ಅವ್ರು ಅಲ್ಲದೆ ಕೂಡ ನಾನು ಕೂಡ ನಿಮಗೆ ಕನ್ನಡದಲ್ಲಿ ನನ್ನ ಒಂದು ಟ್ರೈನಿಂಗ್ ಕ್ಲಾಸಲ್ಲಿ ನಿಮಗೆ ಇನ್ ಡೀಟೇಲ್ ಆಗಿ ಕೂಡ ಹೇಳ್ಕೊಂಡು ಕೊಡ್ತೀನಿ.
ಇದಿಷ್ಟು ನಿಮಗೆ ಜಾಬ್ ಬಗ್ಗೆ ಆಗಿರುತ್ತೆ. ಸೊ ಇದಿಷ್ಟು ನಿಮಗೆ ಓಕೆ ಆಗಿದ್ದರೆ ನೀವು ರೆಡಿ ಅಂತ ಕೆಳಗಡೆ ಕಾಣಿಸ್ತಾ ಇರೋ ನಂಬರ್ಗೆ ಮೆಸೇಜ್ ಮಾಡಿ. ಸೊ ನನ್ನ ಒಂದು ಟ್ರೈನಿಂಗ್ ಕ್ಲಾಸಲ್ಲಿ ನಿಮಗೆ ನಾನು ಕಾಪಿ ರೈಟಿಂಗ್ ಮತ್ತು ಕಂಟೆಂಟ್ ರೈಟಿಂಗ್ನ ಕೂಡ ನಿಮಗೆ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಕನ್ನಡದಲ್ಲಿ ಕ್ಲಾಸ್ನ ಹೇಳ್ಕೊಡ್ತೀನಿ. ಕನ್ನಡ ಅಲ್ಲೇ ನಾನು ತಮಿಳ್ ಮತ್ತು ತೆಲುಗು ಲ್ಯಾಂಗ್ವೇಜು ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಕೂಡ ನಿಮಗೆ ಆ ಕ್ಲಾಸಸ್ನ ತೊಗೊಳ್ತೀನಿ. ಸೊ ನಿಮಗೆ ಇದ್ರ ಎಲ್ಲನೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕೆಲ್ಲನೂ ನಾನು, ವಾಟ್ಸಪ್ ಲಿಂಕು ಮತ್ತು ಟೆಲಿಗ್ರಾಮ್ ಲಿಂಕು ಎಲ್ಲದಕ್ಕೂ ಜಾಯ್ನ್ ಆಗಿ. ಸೊ ನನ್ನ ಒಂದು ಕ್ಲಾಸ್ನ ನಿಮಗೆ ಕೊಡ್ತೀನಿ. ನೋಡಿದ್ರಲ್ಲ, ಇಷ್ಟೊಂದು ಒಳ್ಳೆ ಜಾಬ್ ಆಪರ್ಚುನಿಟೀಸನ್ನ ನೀವು ಕೂಡ ಗ್ರ್ಯಾಬ್ ಮಾಡ್ಕೊಂಡು ನಿಮಗೆ ಸಿಕ್ಕಿರೋ ಟೈಮಲ್ಲಿ ವರ್ಕ್ ಮಾಡಿ, ನೀವು ಕೂಡ ಅರ್ನ್ ಮಾಡಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.